ಆರೋಗ್ಯ ಸಮಸ್ಯೆಗೆ ನೀವು ಮೆಡಿಸನ್ನ ಅಡುಗೆ ಮನೇಲಿ ಇಡೋದು, ಮೆಡಿಸನ್ ತೊಗೊಂಡೋಗಿ ಬೆಡ್ರೂಮಲ್ಲಿ ಇಟ್ಕೊಳ್ಳೋದು, ಇದನ್ನೆಲ್ಲ ಮಾಡಿದ್ರೆ ಆರೋಗ್ಯ ಸಮಸ್ಯೆ ಯಾವತ್ತೂ ನಿಮಗೆ ಪರಿಹಾರ ಆಗಲ್ಲ. ಈ ಮೂರೇ ದಿಕ್ಕುಗಳಲ್ಲಿ ತುಳಸಿನ ನೀವು ಇಡಬೇಕು. ಇನ್ನು ಯಾವುದೇ ದಿಕ್ಕಲ್ಲೂ ನೀವು ತುಳಸಿನ ಇಟ್ಟು ನೀವು ಪೂಜೆಗೆ ಅದು ಯೋಗ್ಯ ಅಲ್ಲ. ನನಗೆ ಕರಿಯರ್ ಇಲ್ಲ, ನನಗೆ ಆಪರ್ಚುನಿಟಿ ಬರ್ತಾ ಇಲ್ಲ, ನನಗೆ ಇಲ್ಲಿಂದ ನನಗೆ ಪ್ರಮೋಷನ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮದು ನಾರ್ತ್ ಝೋನ್ ನೋಡ್ಕೋಬೇಕು. ಯಾಕಂದರೆ ಆಪರ್ಚುನಿಟಿ ಝೋನ್ ಅನ್ನೋದೇ ನಮಗೆ ನಾರ್ತ್ ಆಗಿರತ್ತೆ.
ಈಗ ಮನೆಯಲ್ಲಿ ಇವತ್ತಿನ ಅಪಾರ್ಟ್ಮೆಂಟು, ನಮ್ಮ ಹಳ್ಳಿ ಮನೆಗಳಲ್ಲೆಲ್ಲ ನಮ್ಗೆ ಈ ಪ್ರಶ್ನೆನೇ ಬರೋದಿಲ್ಲ. ಯಾಕಂದ್ರೆ ನಾವು ಹಳ್ಳಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಪೂರ್ವ ವಾಸ್ತು ಅಂತ ಒಂದಿರ್ತದೆ, ನಮಗೆ ಜ್ಞಾನ ಇರ್ತದೆ, ನಾವು ಮಾಡ್ತೇವೆ. ಈ ಪೇಟೆ ಪಟ್ಟಣಗಳಲ್ಲಿ ಇವತ್ತು ಅಪಾರ್ಟ್ಮೆಂಟಿನ ಕಾಲದಲ್ಲಿ ತುಳಸಿ ಎಲ್ಲಿಡೋದು ಅನ್ನೋದು ಪ್ರಶ್ನೆ. ಈಗ ತುಳಸಿ ಆ ಥರದ್ದು ಅದಕ್ಕೇನಾದ್ರು ಸ್ಪೇಸ್ ಇದೆಯಾ?
ಸ್ಪೇಸ್ ಇರುತ್ತೆ, ಎರಡು ಮೂರು ಸ್ಪೇಸ್ ಕೊಡ್ತೀನಿ. ಆ ಮೂರು ಪ್ಲ್ಯಾಂಟ್ ನಿಮ್ಗೆ ಯಾವಾಗಲೂ ಅಷ್ಟೇ ಪ್ಲ್ಯಾಂಟ್ಗೆ ನಾರ್ತಿಂದ ಸೌತ್ ಈಸ್ಟ್ವರೆಗೂ ಲಾಸ್ಟ್. ತುಳಸಿಗೆ ಪ್ರಾಪರ್ ಝೋನ್ ನಾರ್ತ್ ಈಸ್ಟ್, ಈಶಾನ್ಯ ಮೂಲೆ ಅಂತ ಏನು ಹೇಳ್ತೀರಿ, ಉತ್ತರ ದಿಕ್ಕು ಅಂತ ಏನು ಹೇಳ್ತೀರಿ, ಪೂರ್ವ ದಿಕ್ಕು. ಈ ಮೂರೇ ದಿಕ್ಕುಗಳಲ್ಲಿ ತುಳಸಿನ ನೀವು ಇಡಬೇಕು. ಇನ್ನು ಯಾವುದೇ ದಿಕ್ಕಲ್ಲೂ ನೀವು ತುಳಸಿನ ಇಟ್ಟು ನೀವು ಪೂಜೆಗೆ ಅದು ಯೋಗ್ಯ ಅಲ್ಲ. ಈ ಮೂರೇ ದಿಕ್ಕ, ಹೌದು, ಇದು ಮೂರೇ ದಿಕ್ಕು. ಈ ಮೂರೇ ದಿಕ್ಕಲ್ಲಿ ಇಡಬೇಕು. ಪೂರ್ವ ಪೂರ್ವ ಉತ್ತರ, ಈಶಾನ್ಯ.
ಬಾಡಿಗೆ ಮನೆ ಆದರೂ ಏನಾದ್ರು ಸಮಸ್ಯೆ ಇದ್ರೆ
ಇಡಂಗೇ ಇಲ್ಲ. ನೀವು ನಿಮಗೆ ಈ ಮೂರು ಸ್ಥಳ ಸಿಕ್ಕಿಲ್ವಾ, ದಯವಿಟ್ಟು ಇಡಬೇಡಿ. ಯಾಕಂದ್ರೆ ಇಟ್ಟು ನಿಮಗೆ ತೊಂದರೆ ಆಗುತ್ತೆ ಅಂದ್ರೆ
ಎಲ್ಲೋ ಒಂದು ಮನೆ ನೋಡಿದೆ ಮೊನ್ನೆ, ನೆಲಕ್ಕಿಟ್ಟಿಲ್ಲ ಅವರು, ಈ ಗ್ರಿಲ್ ಹಾಕ್ತಾರಲ್ಲ ಅದಕ್ಕೆ ಕಟ್ಟಿಟ್ಟಿದ್ದಾರೆ.
ಹ್ಮ್
ಅವೆಲ್ಲ ಸ ಅಶುದ್ಧ, ಅದು ಮಾಡಬಾರ್ದು.
ಅದೆಲ್ಲ ಅಶುದ್ಧ, ಮಾಡಬಾರ್ದು. ಈಗ ನಾವು ಹೇಳಿ ನನ್ನ ಗ್ರಾವಿಟಿ ಫೋರ್ಸ್ ಅಂತ ನಾವು ನಮ್ಮ ಮಂತ್ರಕ್ಕೆ ಏನಾದರೂ ಶಕ್ತಿ ಬರಬೇಕು ಅಂತ ಹೇಳಿದ್ರೆ ನಾವು ಆಸನದ ಮೇಲೆ ಕೂರಬಾರ್ದು, ನಾವು ಭೂ ಸ್ಪರ್ಶ ಮಾಡಿ ಕೂರಬೇಕು. ಆವಾಗೇ ನಮಗೆ ಆ ಗ್ರಾವಿಟಿ ಫೋರ್ಸ್ ನಮಗೆ ಬರ ಮೂಲಾಧಾರ ಚಕ್ರದಿಂದ ಸಹಸ್ರಾರವರೆಗೂ ಬರೋಕ್ಕೆ ನಮಗೆ ಗ್ರಾವಿಟಿ ಫೋರ್ಸ್ ಬೇಕು. ಆ ಫೋರ್ಸ್ ಎಲ್ಲಿಂದ ಬರುತ್ತೆ ಅಂದರೆ ನಾವು ಏನು ಕುತ್ಕೊಂಡಿರ್ತೀರಿ ಗೊತ್ತಾ, ಆ ಭೂಮಿಯಿಂದನೇ ಬರೋದು. ಸೊ ಇಲ್ಲೆಲ್ಲೋ ಆಕಾಶಕ್ಕೆ ಹಾಕಿದ್ರೆ ಅದು ಹಾಗಿಲ್ಲ.
ಆಮೇಲೆ ಇನ್ನೊಂದು, ನನಗೆ ಈಗ ನಮ್ಮ ಮಕ್ಕಳೆಲ್ಲ ಬೇರೆ ಬೇರೆ ಕಡೆ ಓದ್ತಾರೆ, ಹಾಸ್ಟೆಲ್ ಇರ್ತಾರೆ, ರೂಮ್ ಮಾಡಿರ್ತಾರೆ, ಇನ್ನೊಂದು ಇರ್ತಾರೆ. ಈಗಂತೂ ನೀವು ನೋಡ್ತೀರಿ, ಅಪ್ಪ ಅಮ್ಮ ಒಂದ್ ಕಡೆ ಇರ್ತಾರೆ, ಮಕ್ಕಳು ಒಂದ್ ಕಡೆ ಇರ್ತಾರೆ. ಒಂದು ಫೈನ್ ಡೇ ಮಕ್ ಅಪ್ಪನಿಗೆ ಮ ಅಮ್ಮನಿಗೋ ಫೋನ್ ಬರುತ್ತೆ, ಹಿಂಗೆ ಹಿಂಗೆ ಸುಸೈಡ್ ಮಾಡ್ಕೊಂಡಿದ್ದಾರೆ ಅಥವಾ ಇನ್ನೊಂದು ಮಾಡ್ಕೊಂಡಿದ್ದಾರೆ ಆ ಥರದ್ದು. ಈಗ ಈ ಮನೆಯಲ್ಲಿರುವ ಸಮಸ್ಯೆ, ಮನೆಯಲ್ಲಿರುವ ವಾಸ್ತುವಿನ ಒಂದು ಪ್ರಾಬ್ಲಮ್ಮು ದೂರದಲ್ಲಿರುವ ಮಕ್ಕಳಿಗೂ ಏನಾದ್ರು ತಾಗುವ ಸಮಸ್ಯೆ ತಾ ಅದರ ಇಂಟರ್ಲಿಂಕ್ ಇದೆಯಾ ಅಥವಾ ಆ ಥರ ಸಾಧ್ಯತೆ ಇದೆಯಾ?
ಇದೇ ಕಾರಣ ಅಂತ ಹೇಳೋಕೆ ಆಗೋಲ್ಲ, ಹಾಗೆ ಬರೋಲ್ಲ.
ನಾನು ಆಗಲೇ ಹೇಳ್ದಂಗೆ ಬೇರೆದೆಲ್ಲ ನೋಡಬೇಕಾಗತ್ತೆ, ಆಯಿತಾ? ಆಕೆ ಮನಸ್ಥಿತಿ, ಆಕೆ ಚಂದ್ರ ಎಲ್ಲಿರ್ತಾನೆ, ಮನಸ್ಥಿ ಮನಸ್ಸಿಗೆ ಕಾರಕ. ಯಾಕಂದರೆ ಯಾರೂ ಸಾವನ್ನ ಸ್ವೀಕರಿಸಲ್ಲ ಬೇಗ. ತುಂಬ ಏನಾದರೂ ಆಕೆ ತುಂಬ ನೊಂದಿದಾಗ ಆ ಚಂದ್ರ ನಾವು ಹೇಳ್ತೀರಿ, ಅದಕ್ಕೆ ಚಂದ್ರ ತುಂಬ ಡಿಪ್ರೆಷನ್ ಕೊಟ್ಟಾಗ ಆಕೆ ಏನಾದರೂ ಆ ಥರ ಡಿಸಿಷನ್ಸ್ ತಗೊಳ್ತಾರೆ. ವಾಸ್ತು ಅಲ್ಲಿ ಇದಕ್ಕೆ ಸಮಸ್ಯೆ, ಇದಕ್ಕೆ ಏನಾದರೂ ಪರಿ ಸಮಸ್ಯೆ ಇದೆಯಾ, ಇದ್ರೊಳಗೆ ಮನೆಯಿಂದ ಏನಾದರೂ ಇದೆಯಾ ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ವೆಸ್ಟ್ ಸೌತ್ ವೆಸ್ಟ್ ಅಂತ ಒಂದು ಝೋನ್ ಇದೆ. ಈ ಝೋನು ಬೆಡ್ರೂಮ್ ಅಂದರೆ ಆಲ್ಮೋಸ್ಟ್ ನೀವು ಬೆಡ್ರೂಮ್ನ ಕವರ್ ಮಾಡಿರ್ತಾರೆ ಕೆಲವರು ಅದರೊಳಗಡೆ. ಆಕೆ ಬಿಲಾಂಗಿಂಗ್ಸ್ ನಾವೇನಾದರೂ ಈ ಆಕೆದ ಮೆಡಲ್ ಆಗಲಿ, ಆಕೆ ಏನಾದರೂ ತಂದಿರ್ತಾಳೆ ಗೊತ್ತಾ, ಹಾಸ್ಟೆಲಿಂದ ತಂದಿರೋ ಬುಕ್ಸ್ ಆಗಲಿ, ಆಕೆ ಹಾಸ್ಟೆಲಿಂದ ಯೂಸ್ ಮಾಡಿರೋ ಅಂಥ ಬಟ್ಟೆಗಳಾಗಲಿ ತಗೊಬಂದ್ಬಿಟ್ಟು ಪ್ರಾಪರ್ ಆ ಝೋನ್ ಒಳಗಡೆ ಇಟ್ಟವಾಗ ಆಬ್ವಿಯಸ್ಲಿ ಅವಳಿಗೆ ಡಿಪ್ರೆಷನ್ ಶುರು ಆಗೋಗುತ್ತೆ. ಮನೆಯಿಂದನೇ, ಹೌದು, ಮನೆಯಿಂದ ಹಾಸ್ಟೆಲ್ವರೆಗೂ ಸಂಬಂಧ ಇದೆ. ಯಾಕಂದರೆ ಅವಳಿಗೆ ಹನ್ನೆರಡು ಗಂಟೆ ಕಾಲ ಅಲ್ಲಿ ಮಲಗಿರ್ತಾಳಲ್ಲ, ಮನೆಯಲ್ಲಿ ಎಂಥ ಸಂಬಂಧ ಇರುತ್ತೆ ಅದಕ್ಕೆ ಇದಕ್ಕೆ ಅಂತ ಹೇಳಿದಾಗ, ನಾವು ವಾಸ ಮಾಡುವಂಥ ಸ್ಥಳ ನಮ್ಮದು. ವಾಸ್ತು ಅಂದರೆ ನೀನು ವಾಸ ನೀನು ವಾಸ ಮಾಡುವಂಥ ಸ್ಥಳ ವಾಸ್ತು. ಅದು ಅದಕ್ಕೆ ಕನೆಕ್ಷನ್ ಹಾಗೆ ಆಗುತ್ತೆ. ಹಾಗೇನಾದರೂ ನೀವೇನಾದರೂ ನಿಮ್ಮ ಮಕ್ಕಳದ್ದು ಏನಾದರೂ ತಂದು ಇಟ್ರಿ ಅಂತ ಹೇಳಿದ್ರೆ the best zone ನಾನು ಹೇಳ್ತೀನಿ ನಿಮಗೆ. ಹೆಣ್ಮಕ್ಳಿಗೆ ನಾರ್ತ್ ವೆಸ್ಟ್ ಇಡಿಯಲ್ಲಿ ಒಳ್ಳೆ ಸಂಬಂಧ ಬರುತ್ತೆ, ಒಳ್ಳೆ ಬದುಕು ಕಾಣ್ತಾರೆ. ನಿಮ್ಮ ಮಕ್ಕಳನ್ನ ಮಲಗಿಸ್ತೀನಿ ಅಂತ ಹೇಳಿದ್ರೆ ಹೆಣ್ಮಕ್ಳನ್ನ ಒಂದು ಸರ್ಟನ್ ಏಜ್ ಆದಮೇಲೆ ನಾರ್ತ್ ವೆಸ್ಟಲ್ಲಿ ಮಲಗಿಸಿ ನೋಡಿ, ಸಂಬಂಧಗಳು ತುಂಬ ಚೆನ್ನಾಗಿ ಬರುತ್ತೆ, ಅಭಿವೃದ್ಧಿನೂ ಚೆನ್ನಾಗಿ ಆಗ್ತಾರೆ ಹೆಣ್ಮಕ್ಳು.
ಈಗ ಮೇಡಮ್, ಈಗ ನಿಮ್ಮಂಥವ್ರ ಹತ್ರ ಎಲ್ಲರೂ ಬರುವುದು ಯಾಕೆ ಗೊತ್ತಾ?
ಹ್ಞೂ
ಸುಖ ಎಲ್ಲಿದೆ, ಸಮೃದ್ಧಿ ಹೇಗೆ ಬರುತ್ತೆ. ನಾನು ಎಲ್ಲ ಅವನ ಪಕ್ಕದ ಮನೆಯವರು ಎಂಬತ್ತಾರು ವರ್ಷಕ್ಕೆ ಸತ್ತಿದ್ದಾನೆ, ನಾನೊಂದು ನೂರಾರು ವರ್ಷ ಬದುಕುದು ಹೇಗೆ? ಈ ಥರದ ನಿರೀಕ್ಷೆಗಳೇ ಜಾಸ್ತಿ. ಯಾರು ಈಗ ನಾನು ಹಿಮಾಲಯಕ್ಕೆ ಹೋಗಿ ತಪಸ್ ಮಾಡಿ ಕಷ್ಟಪಟ್ಟು ದೇಹ ತ್ಯಾಗ ಮಾಡ್ತೇನೆ, ಮೋಕ್ಷ ಪಡ್ತೇನೆ ಅಂತ ಅನ್ನೋರು ಭಾಳ ಕಡಿಮೆ. ಸೊ ಈಗ ಪ್ರತಿಯೊಬ್ಬರಿಗೂ, ಈಗ ಒಬ್ಬನ ಮನೇಲಿ ನಾಲ್ಕು ಮಕ್ಕಳಿದ್ರೆ ಒಬ್ಬ ಇಂಜಿನಿಯರ್ ಆಗ್ಬೋದು, ಒಬ್ಬ ಡಾಕ್ಟರ್ ಆಗ್ಬೋದು, ಒಬ್ಬ ರಾಜಕಾರಣಿ ಆಗ್ಬೋದು, ಒಬ್ಬ ಯಾವುದೋ ಸಮಾಜ ಸೇವಕ ಆಗ್ಬೋದು. ಈಗ ಈ ಎಲ್ಲ ದಿಕ್ಕಿನಲ್ಲೂ ಒಬ್ಬೊಬ್ಬರಿಗೆ ಒಂದೊಂದು ದಿಕ್ಕಿನಲ್ಲಿ ಹೆಸರು, ಹಣ, ಸಮೃದ್ಧಿ, ಸುಖ ಇವೆಲ್ಲ ಬರಬೇಕು ಅಂತಾದರೆ ಈ ಮನೆಯಲ್ಲಿ ಅದಕ್ಕೆ ಆಯಾಯ ಕ್ಷೇತ್ರಗಳು, ಆಯಾಯ ಮೂಲೆಗಳು, ಆಯಾಯ ವಿಭಾಗ, ನಿಮ್ಮ ಭಾಷೆಯಲ್ಲಿ ಝೋನು, ಈ ಥರದ್ದು ಏನಾದ್ರು ಇದೆಯಾ ಹೇಗೆ?
ಓವರಾಲ್ ವಾಸ್ತು ಎಲ್ಲರಿಗೂ ಒಂದೇ ಅಲ್ಲ. ವಾಸ್ತು ಅನ್ನೋದು ಅವರವರ ಜಾತಕ ಮೇಲೆ ಅವ್ರವ್ರಿಗೆ ಬೇರೆ ಬೇರೆ ಕೊಡ್ತೀರಿ. ಇದ್ರೊಳಗಡೆ ಮನೆಯಲ್ಲಿ ಓ ಈಗ ಮನೆ ಮಾಡಬೇಕು ನಾವು, ಹೇಗಿರಬೇಕು ಮನೆ, ಎಲ್ಲೆಲ್ಲಿ ಏನೇನು ಬರಬೇಕು, ಎಲ್ಲೆಲ್ಲಿ ಏನೇನು ಇಟ್ಟರೆ ಮನೆ ಚೆನ್ನ ಚೆನ್ನಾಗಿರುತ್ತೆ ಅಂದರೆ, ಈಶಾನ್ಯ ಮೂಲೆ ನಾವು ಏನು ಹೇಳಿದ್ರಿ, ಮೆಡಿಟೇಷನ್ ಮಾಡೋ ಅಂಥದ್ದು.
ನಾವು ಪೂರ್ವ ಏನು ಹೇಳ್ತೀವಿ, ಪೂರ್ವಕ್ಕೆ ಸಂಬಂಧಗಳು ಚೆನ್ನಾಗಿಲ್ಲ ಅಂದರೆ ಹೊರಗಿನ ಸಂಬಂಧಗಳು, ನನಗೆ ಏನೋ ವ್ಯವಹಾರ ಮಾಡ್ತಾ ಇದ್ದೀನಿ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದರೆ ನನಗೆ ಹೊರ ಹೊರಗಿನ ವ್ಯವಹಾರಗಳಿಗೆ ನನಗೆ ಜನ ಸಂಪರ್ಕ ಬೇಕು, third part.
Third party.
So ಅವರೆಲ್ಲ ಸಿಗೋದು ನಮಗೆ ಎಲ್ಲಿಂದ? ನಮಗೆ ಪೂರ್ವ ದಿಕ್ಕಿಂದ. ನನಗೆ ದಿನ ಹಾಲು, ಮೊಸರು, ತುಪ್ಪ, ತರಕಾರಿಗಳಿಗೆ ನನಗೆ ಕಾಸು ಬೇಕು, ಲಿಕ್ವಿಡ್ ಕ್ಯಾಶ್ ಅಂತ ನಾವು ಏನು ಹೇಳ್ತೀರಿ, ಅದು ಎಲ್ಲಿಂದ ಕೊಡುತ್ತೆ ನಮಗೆ? ಅಗ್ನಿ ಮೂಲೆಯಿಂದ ಕೊಡುತ್ತೆ. ಅದು ಬ ಇದು ಇದು ಯಾವುದು ನಮಗೆ ಬರ್ತಿಲ್ಲ ಅಂದರೆ ಆ ಆ ದಿಕ್ಕುಗಳಲ್ಲಿ ಏನೋ ಇಂಬ್ಯಾಲೆನ್ಸ್ ಆಗಿದೆ ಅಂತ ನಾವು ಪರಿಗಣನೆ ಮಾಡ್ತೀವಿ. ನಮಗೆ ಹೆಸರು ಬೇಕು, ನಾನು ಎಷ್ಟು ಕಷ್ಟಪಡ್ತೀನಿ ಸಮಾಜಕ್ಕೋಸ್ಕರ, ನಾನು ಎಷ್ಟೆಲ್ಲ ದುಡಿತಾ ಇದ್ದೀನಿ, ನನಗೆ ಹೆಸರು ಬರ್ತಾ ಇಲ್ಲ, ಮನೆಯಲ್ಲೇ ನನಗೆ ಹೆಸರು ಸಿಗ್ತಾ ಇಲ್ಲ. ನಿಮ್ಮ ದಕ್ಷಿಣ ಸೌತ್ ಅಂತ ನಾವು ಏನು ಹೇಳ್ತೀವಿ, ಆ ಝೋನನ್ನು ನೋಡ್ಕೋಬೇಕು. ಸಂಬಂಧಗಳು ಚೆನ್ನಾಗಿಲ್ಲ, ನನ್ನ ಮಕ್ಕಳಿಗೆ ಮದುವೆ ಆಗ್ತಿಲ್ಲ ಆನ್ ಟೈಮಲ್ಲಿ, ನಮ್ಮ ನನ್ನ ಮಗ ನನ್ನ ಮಗುಗೆ ಮದುವೆನೇ ಆಗ್ತಿಲ್ಲ, ನನ್ನ ವಯಸ್ಸು ಮೀರ್ತಾ ಇದೆ, ನನ್ನ ನನ್ನ ಮಗುಗೆ ಮದುವೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ನೈಋತ್ಯ ಮೂಲೆ ನೋಡಬೇಕು. ಸೌತ್ ವೆಸ್ಟ್ ಅಂತ ನಾವು ಏನು ಕರಿತೀರಿ, ಆ ಝೋನನ್ನು ನೋಡಬೇಕು. ನನ್ನ ಮಗು ಓದ್ತಾನೇ ಇಲ್ಲ, ಎಲ್ಲ ಸಬ್ಜೆಕ್ಟಲ್ಲಿ ಫೇಲ್ ಆಗ್ತಿದ್ದಾನೆ ಮಗು, ಯಾಕೋ ಅವ್ನಿಗೆ ಓದಲ್ಲೇ ಇಂಟ್ರೆಸ್ಟ್ ಇಲ್ಲ ಅಂತ ನೀವು ಏನಾದರೂ ಹೇಳ್ತೀವಿ, ಸೌತ್ ವೆಸ್ಟ್ ಸೌತ್ ಅಂತ ಅದು ವಿದ್ಯೆದೇ ಝೋನು. ಆ ಝೋನಲ್ಲಿ ನೀವು ಏನಿಲ್ಲ, ಬರೀ ಒಂದು ಎರಡು ಪೆನ್ಸಿಲು ಒಂದೆರಡು ಬುಕ್ ಒಂದು ಇಟ್ಟರೆ ಒಂದು ಓದೋಕ್ಕೆ ಶುರು ಮಾಡಿಬಿಡ್ತಾನೆ. ಎಲ್ಲಾದರೂ ನಿಮಗೆ ಆ ಝೋನಲ್ಲಿ ಟಾಯ್ಲೆಟ್ ಏನಾದರೂ ಬಂದಿರುತ್ತೆ, ಅದಕ್ಕೆ ಆ ಮಗು ಓದಿರಲ್ಲ, ಅದ್ರ ಕಡೆ ಗಮನ ಕೊಟ್ಟರೆ. ಇಷ್ಟೆಲ್ಲ ದುಡಿತಾ ಇದ್ದೀರಿ ನಾವು, ನಾವೊಂದು ಪ್ರಾಪರ್ಟಿ ತಗೊಳಕ್ಕಾಗ್ತಾ ಇಲ್ಲ, ನಾನೊಂದು ಪ್ರಾಪರ್ಟಿ ಮಾಡೋಕ್ಕಾಗ್ತಿಲ್ಲ, ನನ್ನ ದುಡ್ಡು ನನಗೆ ಹಾರ್ಡ್ ಕ್ಯಾಶ್ ಅಂತ ನಾವು ಏನು ಹೇಳ್ತೀರಿ, ಲಿಕ್ವಿಡ್ ಕ್ಯಾಶ್ ಬಗ್ಗೆ ಮಾತಾಡಿದ್ರೆ ಹಾಗೆ ಅಂದರೆ ಸ್ಟೋರೇಜ್ ಕ್ಯಾಶ್, ಈಗ ಎಲ್ಲ ಮೂಟೆ ಮೂಟೆಗಟ್ಟಲೆ ನಮಗೆ ಸ್ಟೋರ್ ಆಗ್ತಿಲ್ಲ ದುಡ್ಡು ಅಂತ ಹೇಳಿದ್ರೆ ನಾವು ವೆಸ್ಟ್ ಝೋನನ್ನು ನೋಡಬೇಕಾಗತ್ತೆ. ಆ ಝೋನಲ್ಲಿ ಏನಾದರೂ ನಿಮಗೆ ಖಂಡಿತ ಇತ್ತು ಅಂದರೆ ಅದು ನಿಮಗೆ ಕೈ ಸೇರಿ.
ಈಗ ಈ ರಾಜಕಾರಣಿಗಳಿಗೆಲ್ಲ ವೆಸ್ಟ್ ಚೆನ್ನಾಗಿದೆ ಅಂತ ಆಯ್ತು ಹಾಗಾದ್ರೆ.
ಹೌದು, ವೆಸ್ಟ್ ಚೆನ್ನಾಗಿರುತ್ತೆ ರಾಜಕಾರಣಿಗಳಿಗೆ, ಸೌತ್ ಚೆನ್ನಾಗಿರುತ್ತೆ. ನಾವು ಯಾರಾದರೂ ಈಗ ಎಲೆಕ್ಷನ್ ನಿಲ್ಲಬೇಕು, ನನ್ಗೆ ಗೆಲ್ಲಬೇಕು, ನನಗೆ ಎಲ್ಲಿ ಜಾಗ ಅಂತ ಹೇಳಿದ್ರೆ ನಾವು ಅವ್ರಿಗೆ ಸೌತ್ ವೆಸ್ಟ್ ರೂಮ್ ಕೊಡಲ್ಲ ಸರ್, ನಾವು ವೆಸ್ಟ್ ಈಸ್ಟ್ ಕೊಡ್ತೀವಿ ನಾವು. ಯಾಕಂದರೆ ಜನಗಳ ಸಂಪರ್ಕ ಬರಬೇಕು, ನಾವು ಗೆಲ್ಲಬೇಕು ಅಂದರೆ ಜನಗಳ ಸಂಪರ್ಕ ಬರಬೇಕು ಅನ್ನೋ ಕಾರಣಕ್ಕೆ ನಾವು ಈಸ್ಟ್ ಝೋನ್ನ ಸ್ಟ್ರಾಂಗ್ ಮಾಡಿ ಅವ್ರಿಗೆ ಮಲ್ಗಕ್ಕೂ ಅಲ್ಲೇ ಹೇಳಿರ್ತೀವಿ ನಾವು. ಹಾಗೆ ಬ್ಯಾಂಕ್ ಬ್ಯಾಲೆನ್ಸ್ ಉಳಿತಲ್ಲ ನನ್ನ ಹತ್ರ, ನನಗೆಲ್ಲ ಇದೆ, ನನ್ನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ಏನು ಮಾಡಬೇಕು? ನಾರ್ತ್ ವೆಸ್ಟ್ ಬ್ಯಾಂಕ್ ಬ್ಯಾಲೆನ್ಸು, ಅಲ್ಲೇನಾದರೂ ನೀವು ಗಿಡ ಏನಾದರೂ ಇಟ್ಟು, ನಾರ್ತ್ ವೆಸ್ಟಲ್ಲಿ ಗಿಡ ಇಡಂಗಿಲ್ಲ. ಸೊ ಆ ಆ ಜಾಗನ ನೀವು ಶುದ್ಧಿಗೊಳಿಸಿದ್ರೆ, ಆ ಜ ಆ ಜಾಗದಲ್ಲಿ ಏನಾದರೂ ಟಾಯ್ಲೆಟ್ ಇತ್ತು ಅಂದರೆ, ಮತ್ತು ಇನ್ನೇನಾದರೂ ಇತ್ತು ಅಂತ ಹೇಳಿದ್ರೆ ಆ ಝೋನ್ ಒಳಗಡೆ ನಿಮಗೆ ಬ್ಯಾಂಕ್ ಬ್ಯಾಲೆನ್ಸ್ ಉಳಿಯೋಲ್ಲ. ನನಗೆ ಕರಿಯರ್ ಇಲ್ಲ, ನನಗೆ ಆಪರ್ಚುನಿಟಿ ಬರ್ತಾ ಇಲ್ಲ, ನನಗೆ ಇಲ್ಲಿಂದ ನನಗೆ ಪ್ರಮೋಷನ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮದು ನಾರ್ತ್ ಝೋನ್ ನೋಡ್ಕೋಬೇಕು. ಯಾಕಂದರೆ ಆಪರ್ಚುನಿಟಿ ಝೋನ್ ಅನ್ನೋದೇ ನಮಗೆ ನಾರ್ತ್ ಆಗಿರುತ್ತೆ. ಈ ಝೋನನ್ನೆಲ್ಲ ನೀವು ಸ್ಟ್ರಾಂಗ್ ಮಾಡ್ಕೊಂಡ್ರೆ ಅಂದರೆ, ಈಗ ನಾನೇನೇನು ಹೇಳಿದೆ ಅಷ್ಟೂ ನಿಮ್ಮ ಬದುಕಲ್ಲೇ ಸೇರುತ್ತೆ. ನನಗೆ ಆರೋಗ್ಯ ಸಮಸ್ಯೆ ಇದೆ, ನನಗೆ ಆರೋಗ್ಯ ಸಮಸ್ಯೆಗೆ ನನಗೆ ಏನು ಮಾಡಬೇಕು ಅಂತ ಹೇಳಿದವಾಗ, ಆರೋಗ್ಯ ಸಮಸ್ಯೆಗೆ ನೀವು ಮೆಡಿಸನ್ನ ಅಡುಗೆ ಮನೇಲಿ ಇಡೋದು, ಮೆಡಿಸನ್ ತೊಗೊಂಡೋಗಿ ಬೆಡ್ರೂಮಲ್ಲಿ ಇಟ್ಕೊಳ್ಳೋದು, ಇದನ್ನೆಲ್ಲ ಮಾಡಿದ್ರೆ ಆರೋಗ್ಯ ಸಮಸ್ಯೆ ಯಾವತ್ತೂ ನಿಮಗೆ ಪರಿಹಾರ ಆಗಲ್ಲ. ಆರೋಗ್ಯ ಸಮಸ್ಯೆಗೆ ಅಂತ ಹೇಳಿದ್ರೆ ನಿಮಗೆ ನಾರ್ತ್ ವೆಸ್ಟ್ ನಾರ್ತ್ ಅಂತ ಒಂದು ಝೋನ್ ಸಿಗುತ್ತೆ. ನಿಮ್ಮ ಮೆಡಿಸನ್ನ ನೀವೇನಾದರೂ ಅಲ್ಲಿ ಏನಾದರೂ ಪ್ಲೇಸ್ ಮಾಡಿದ್ರಿ ಅಂತ ಹೇಳಿದ್ರೆ ಹೆಲ್ತು ದಿನ ಕಳೀತಾ ಅದು ಸುಧಾರಿಸ್ತಾ ಬರುತ್ತೆ ನಿಮ್ಮ ಹೆಲ್ತು. ನೀವು
ಅಂದರೆ ಬೆಡ್ರೂಮಲ್ಲಿ ಔಷಧ ಇಡಬಾರ್ದು,
ಬೆಡ್ರೂಮಲ್ಲಿ ಔಷಧಿ ಇಡಬಾರ್ದು, ಅಡುಗೆ ಮನೇಲಿ ಔಷಧಿ ಇಡಬಾರ್ದು ಇಡಬಾರ್ದು ಅದು ಬಹಳ ಮುಖ್ಯ.
ಅಡುಗೆ ಮನೆಯಲ್ಲಿ ಔಷಧ ಇಡಬಾರ್ದು, ಅದು ಬಹಳ ಮುಖ್ಯವಾದದ್ದು. ಹ್ಮ್
ಆಮೇಲೆ ರಿಪೋರ್ಟ್ಸ್ ತರ್ತೀವಿ ನಾವು, ರಿಪೋರ್ಟ್ಸ್ ತಗೊಂಡ್ಬಂದ್ಬಿಟ್ಟು ಅಲ್ಲಿಟ್ಟಿರ್ತೀವಿ, ಅದನ್ನು ಅದನ್ನು ಬೆಡ್ರೂಮಲ್ಲಿ ಇಡಬಾರ್ದು, ಅದನ್ನು ಅಲ್ಲೇ
ಹ್ಮ್ ಅದನ್ನು ಬೆಡ್ರೂಮಲ್ಲಿ ಇಡಬಾರ್ದಾ? ಬೆಡ್ರೂಮಲ್ಲಿ ಇದ್ದ ಅಲ್ಲ ಇದು ಅಲ್ಲ ಅಲ್ಮೇರ ಇರ್ತದಲ್ಲ, ಅದ್ರೊಳಗೆ ಇಡ್ಬೋದಾ?
ಇಲ್ಲ, ಅಲ್ಲಿ ಮೇರ ಅಲ್ಲಿ ಇಡಂಗಿಲ್ಲ.
ಹಾಂ,
ಅದಕ್ಕೆ ಅಂತಾನೆ ಒಂದು ಝೋ, ಅದಕ್ಕೆ ಅಂತಾನೆ ಒಂದು ಹೆಲ್ತ್ ಝೋನ್ ಇದೆಯಲ್ಲ, ಅದರೊಳಗಡೆ ಇಡಿ. ಅಲ್ಲಿ ಏನಕ್ಕೆ ಇಡಬೇಕು? ಅಲ್ಲಿ ಸಾಕ್ಷಾತ್ ಧನ್ವಂತರಿ ದೇವಿ ನಿಲ್ಸಿರ್ತಾರೆ ಅಂತ ಆ ಕಾರಣಕ್ಕೆ ಅಲ್ಲಿ ಇಡಬೇಕು ಅಂತ ನಾವು.
ಈಗ ಔಷಧವನ್ನು ಎಲ್ಲಿ ಇಡಬೇಕು ಅಂತ ಮತ್ತೊಮ್ಮೆ ಹೇಳಿ.
North east north
North north east north ಆರೋಗ್ಯ ಸುಧಾರಿಸ್ತದೆ.
ಆರೋಗ್ಯ ಸುಧಾರಿಸುತ್ತೆ.
ಯಾವುದೇ ಕಾರಣಕ್ಕೂ ಬೆಡ್ರೂಮು ಮತ್ತು ಅಡುಗೆ ರೂಮಲ್ಲಿ ಔಷಧವನ್ನು ಇಡಬಾರ್ದು, ರಿಪೋರ್ಟ್ಸು ಇಡಬಾರ್ದು.
ಔಷಧಿಗಳನ್ನ ಇಡಬಾರ್ದು ಇಡಬಾರ್ದು. ನಾರ್ತಲ್ಲಿ ಇದ ಹೆಚ್ಚೆಚ್ಚಾಗಿ ನಮಗೆ ಸೌತ್ ಝೋನ್ ಒಳಗಡೆ ನೀವೇನಾದರೂ ಕೆಂಪು ಬಣ್ಣ ಜಾಸ್ತಿ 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 ಅಂತ ಬಳಸ್ತಾ ಹೋಗ್ತಾರೆ, ಕೆಂಪು ಬಣ್ಣ ಹೆಚ್ಚೆಚ್ಚಾಗಿ ನಿಮ್ಗೇನ ಫೈರ್ ಎನರ್ಜಿ, ಫೈರ್ ಎನರ್ಜಿ ಅಂದರೆ ಬೆ ನಮ್ಮ ಬೆಂಕಿ ಅನ್ನೋದ್ರ ಮೂರು ಥರ ಇರುತ್ತೆ. ಒಂದು ನಾವು ಅಡುಗೆ ಮಾಡೋಕ್ಕಂತ ಬಳಸೋದಂಥ ಬೆಂಕಿ, ಒಂದು ದೀಪ ಹಚ್ಚೋಕ್ಕಂತ ನಾವು ಇದು ಮಾಡೋದು, ಹೋಮ ಹವನ ಎಲ್ಲ ಮಾಡ್ತೀವಲ್ಲ ಅದೊಂಥರ ಬೆಂಕಿ ಅಗ್ನಿ ಆಗುತ್ತೆ. ಈ ಮೂರು ಥರ ಅಗ್ನಿಗಳಿರ್ತವೆ. ಹೋಮ ಕುಂಡ ಮಾಡೋದ್ರಲ್ಲಿ ಹೋಮ ಎಲ್ಲ ಮಾಡ್ತೀವಿ, ಅದರಲ್ಲಿ ನಾನು ಅನ್ನ ಬೇಯಿಸ್ತೀನಿ ಅಂದರೆ ಆಗತ್ತಾ? ಆಗಲ್ಲ, ಅದು ಅತೀ ರೇಖೆ ಹೊರಟೋಗಿರುತ್ತೆ ಬೆಂಕಿ. ಹಾಗೆ ಸೌತಲ್ಲಿ ಕೆಂಪು ಬಣ್ಣ ಉಪಯೋಗಿಸ್ಕೋಬಹುದು, ಆದರೆ ಅತಿ ಕಮ್ಮಿಯಾಗಿ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ಅದು ಎಲ್ಲನ ನಾಶ ಮಾಡಾಕತ್ತೆ. ಈ ಹೆಣ್ಮಕ್ಳಿಗೆ ನಾವು ಹೇಳ್ದೆ, ನೀವು ಹೇಳಿ ಹಾಸ್ಟೆಲ್ ಹಾಸ್ಟೆಲ್ ಹೆಣ್ಮಕ್ಳು ಅಥವಾ ಯಾವುದೇ ಆಗಲಿ ಹೆಣ್ಮಕ್ಳುಗಳಿಗೆ ಗಿಡನ ಪ್ರಾಪರಾಗಿ ನಾವು ಸೌತಿಂದ ಸೌತ್ ವೆಸ್ಟ್ವರೆಗೂ ನಾವು ಗಿಡ ಇಡಲ್ಲ. ಅಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಯಾರೇ ಆಗಿರ್ಬೋದು ನೆಗೆಟಿವ್ ಎನರ್ಜಿಗೆ ಅವರು ಸೇರ್ಪಡೆ ಆಗಿರ್ತಾರೆ. ನೆಗೆಟಿವ್ ಎನರ್ಜಿ ಅಂದರೆ ಆತ್ಮಗಳು ಬೇಗ ಬಂದು ಸೇರುತ್ತೆ ಗಿಡಗಳು ಇಟ್ಟರೆ.
ಎಲ್ಲಿ?
ಸೌತಲ್ಲಿ,
ಸೌತಲ್ಲಿ, ಹ್ಮ್, ದಕ್ಷಿಣದಲ್ಲಿ.
ದಕ್ಷಿಣ ಇಲ್ಲ, ನಾನು ಗಿಡ ಇಟ್ಟಿಲ್ಲ, ನಾನು ಶೋ ಶೋ ಪ್ಲಾಂಟ್ ಶೋ ಹೂವು ಇಟ್ಟಿದ್ದೀನಿ, ನಾನು ಪ್ಲಾಸ್ಟಿಕ್ದು ಇಟ್ಟಿದ್ದೀನಿ.
ಹ್ಮ್ ಹ್ಮ್
ನಾನು ಗಿಡ ಅಂತ ಹೇಳಿದ್ಮೇಲೆ ನೀನು ಪ್ಲಾಸ್ಟಿಕ್ ಆದರೂ ಇಡು, ಇನ್ನೊಂದಾದರೂ ಇಡು, ಅದು ಗಿಡ ಗಿಡನೇ ಬೇಕಾದ್ರೆ ಸುಮ್ಮನೆ ಏನಿಲ್ಲ.
ಬೇಕಾದ್ರೆ ಫೋಟೋ ಆದರೂ ಇಡು.
ಈಗ ಡಿಪ್ರೆಷನ್ಗೆ ಹೋಗಿರ್ತಾರೆ ಮಕ್ಕಳು, ಕೆಲವೊಬ್ರು ಕೆಲವೊಂದು ಮಕ್ಕಳು ಮಿಕ್ಸಿನ ಮಿಕ್ಸಿದೊಂದು ಪಿಕ್ಚರ್ ಮಾತ್ರ ತಗೊಂಡು, ಒಂದು ಪಿಕ್ಚರೇ ನಾವು ತಗೊಂಡು ಅವನಿಗೆ ಯಾವ್ದು ಹಾಗೆ ಅವನ ಜಾತಕ ಪ್ರಕಾರ ಅವನಿಗೆ ಫೇವರಬಲ್ ರಾಶಿ ಯಾವ್ದಿರುತ್ತೋ ಅದರೊಳಗಡೆ ತಗೊಂಡೋಗಿ ನಾವು ಅದನ್ನ ಏನಾದರೂ ಇಟ್ಟರು ಅಂದ್ರೆ ಆ ಮಿತ್ರ, ಅವನ ಶತ್ರು ಏನಾಗ್ತಾನೆ, ಮಿತ್ರನಾಗೋಗ್ತಾನೆ ಈ ಜಾತಕನಿಗೆ.
ಹ್ಮ್
ಆಗ ಅದನ್ನ ನಾವೇನೇ ಅವನು ಡಿಪ್ರೆಷನಿಂದ ಹೊರಗಡೆ ಬಂದಿರ್ತಾನೆ. ಬರೀ ಪಿಕ್ಚರ್ ಇಡ್ತೀರಿ, ಮಿಕ್ಸಿ ಇಡಲ್ಲ. ನೈಋತ್ಯ ಮೂಲೆ ಅದು ಕುಬೇರನ ಮೂಲೆ ಅಲ್ಲ, ಅದು ಪಿತೃರ ಮೂಲೆ. ಪಿತೃ ಪಿತೃ ಸ್ಥಾನ ಯಾವುದು ಅಂತ ಹೇಳಿದ್ರೆ ಈಗ ಎಲ್ಲರಿಗೂ ಸ್ಥಾನಗಳಿದೆ. ಪಿತೃಸ್ಥಾನ ಅಂದರೆ ಯಾವುದು?
ನಮ್ಮ ನೈಋತ್ಯ ಮೂಲೆ. ನೈಋತ್ಯದಲ್ಲಿ ನಾವು ಭಗವಂತನ ಫೋಟೋಗಳು ಇಡಬಾರ್ದು, ದೇವ್ರ ಫೋಟೋಗಳೆಲ್ಲ ಇಡಬಾರ್ದು. ಎಲ್ಲರೂ ತಗೊಂಡೋಗಿ ಕುಬೇರನ ಫೋಟೋಗಳಿಟ್ಟಿರ್ತಾರೆ, ಲಕ್ಷ್ಮೀ ಫೋಟೋಗಳಿಟ್ಟಿರ್ತಾರೆ. ಮತ್ತೆ ಬರ್ತಾರೆ ನಮಗೆ ದುಡ್ಡೆಲ್ಲ ಬಂದಿದ್ದ ದುಡ್ಡೆಲ್ಲ ಹೊಟ್ಟೋಗುತ್ತೆ, ಯಾವುದು ಸಕ್ಸಸ್ ಆಗಲ್ಲ. ಅಲ್ಲಿ ಪಿತೃ ಪಿತೃವಿನ ಫೋಟೋ, ಏನಕ್ಕೆ ಪಿತೃವಿನ ಫೋಟೋ ಅಲ್ಲಿ ಅಂತ ಹೇಳಿದ್ರೆ, ಈ ಬದುಕು ನಮಗೆ ನಮಗೆ ಪಿತೃರು ಬಿಟ್ಕೊಟ್ಟಂಥ ಆಸ್ತಿ. ಅವ್ರ ಒಡವೆ, ಅವ್ರ ಮನೆ, ಅವ್ರ ಜಾಗ, ಅವ್ರ ಇದರಲ್ಲಿ ನಾವಿರ್ತೀವಿ ಅಲ್ವಾ? ಅದನ್ನೆಲ್ಲ ತಗೊಂಡೋಗಿ ನಾವು ಎಲ್ಲಿರ್ತೀರಿ? ಆ ಪೇಪರ್ಸ್ ಆಗಲಿ, ಡಾಕ್ಯುಮೆಂಟ್ರಿ, ಅದೆಲ್ಲ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿಡ್ತೀವಿ? ಸೌತ್ ವೆಸ್ಟ್. ಯಾಕೆಂದರೆ ಅದು ಅವ್ರದ್ದು, ಅವ್ರು ಬಿಟ್ಕೊಟ್ಟಂಥ ಆಸ್ತಿ ನಮಗೆ ತಗೊಂಡೋಗಿ ಅವ್ರಿಗೆ ಇಟ್ಟರೆ ಅದನ್ನು ವೃದ್ಧಿ ಮಾಡೋ ಅಂಥ ಶಕ್ತಿ ಅವರಲ್ಲಿರುತ್ತೆ. ಅದಕ್ಕೆ ನಾವು ನೈಋತ್ಯ ಮೂಲೆಯಲ್ಲಿ ಆ ಸ ಆ ವಸ್ತುಗಳನ್ನೆಲ್ಲ ಇಡಬೇಕು. ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ದೇವ್ರ ಫೋಟೋ ಆಗಲಿ, ದೇವರಿನ ಪಿಕ್ಚರ್ಗಳಾಗಲಿ ಇಡಬಾರ್ದು. ಹಿರಿಯರ ಫೋಟೋ ಇಡಿ, ತುಂಬ ಚೆನ್ನಾಗಿ ಆಗ್ಬಿಡುತ್ತೆ. ಪಿತೃರ ಆಶೀರ್ವಾದ ನಿಮಗೆ ಸಿಗುತ್ತೆ. ಈಶಾನ್ಯದಲ್ಲಿ ಒಂದು ಶಿವನ ಒಂದು ತ್ರಿಶೂಲನೇ ಇಡಿ, ಇಲ್ಲಾಂದರೆ ಶಿವನ ಒಂದು ಶಂಖ, ವಿಷ್ಣುವಿನ ಒಂದು ಶಂಖ ಇಡ್ರಿ. ಪಿತೃ ಫೋಟೋಗಳನ್ನ ನೀವು ಸೌತ್ ವೆಸ್ಟ್ ಅಂದರೆ ನೈಋತ್ಯ ಮೂಲೆ ಅಂತ ಏನು ಹೇಳ್ತೀವಿ ಅದರಲ್ಲಿ ಇಡಿ. ಆವಾಗ ನಿಮ್ಮ ಮನೆ ಎನರ್ಜಿ ಒಂದು ಫ್ಲೋ ಹೋಗುತ್ತೆ. ನೈಋತ್ಯದಿಂದ ಈಶಾನ್ಯ ಮೂಲೆಗೆ ಒಂದು ಫ್ಲೋ ಎನರ್ಜಿ ಹರಿಯೋದೆ ವಾಸ್ತುವಿನಲ್ಲಿ ಎಪ್ಪತ್ತು ಬ ನೀವು ನಾನು ಹೇಳ್ತೀನಿ ಎಪ್ಪತ್ತು ಭಾಗದಷ್ಟು ನಿಮ್ಮ ವಾಸ್ತು ಸರಿ ಹೊಟ್ಟೋಗಿರುತ್ತೆ. ನಮ್ಮದು ಕರಿಯರ್ ಗ್ರೋತ್ ಆಗ್ತಾ ಇಲ್ಲ, ನಮ್ಗೆ ಆಪರ್ಚುನಿಟಿಗಳು ಬರ್ತಾ ಇಲ್ಲ, ಸ್ಟಕ್ ಆಗೋಗಿದ್ದೀವಿ ನಾವು ಲೈಫಲ್ಲಿ. ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ, ಇದಕ್ಕೆ ಏನು ಅಂದ್ರೆ ನಾರ್ತ್ ನೋಡ್ಕೋಬೇಕು, ಉತ್ತರ ಭಾಗ. ಉತ್ತರ ಭಾಗದಲ್ಲಿ ಏನಾದರೂ ನೀವು ಕೆಂಪು ಬಣ್ಣ ಹಾಕಿದ್ದೀರಾ, ಹಳದಿ ಬಣ್ಣದ ಹಾಕಿದ್ದೀರಾ, ಏನಾದರೂ ಕರ್ಟನೇ ಆಗಲಿ ನೀವು ಕೆಂಪು ಬಣ್ಣದ ಹಾಕಿದ್ದೀರಾ, ಹಳದಿ ಬಣ್ಣದ ಹಾಕಿದ್ದೀರಾ, ತೆಗೀರಿ. ನೀಲಿ ಬಣ್ಣದ ಹಾಕಿ ಅಲ್ಲೊಂದು ನೀಲಿ ಒಂದು ಬಾಟಲ್ ಒಳಗಡೆ ಒಂದು ಮನಿ ಪ್ಲಾಂಟ್ ಗ್ರೋತ್ ಅಂತ ಏನು ಹೇಳ್ತೀವಿ, ಆ ಮನಿ ಪ್ಲಾಂಟ್ ಏನಿರಲಿ ನಿಮ್ಮ ಲೈಫ್ ಗ್ರೋತ್ ಆಗುತ್ತೆ. ಇಲ್ಲಾಂದರೆ ಗಿಡಗಳನ್ನ ನಾರ್ತಲ್ಲಿ ಇಟ್ಟು ಬೆಳೆಸಕ್ಕೆ ನೋಡಿ, ನಾರ್ತ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ನಿಮಗೆ. ಅಲ್ಲಿಂದ ನಿಮ್ಮ ಕರಿಯರ್ ಗ್ರೋತು, ಜಾಬ್. ಇವಾಗ ನಮ್ಗೆ ಕೇ ಕರಿಯರ್ ಅಂದರೆ ಏನು? ನಮಗೆ ಗ್ರೋತ್ ಅಲ್ವಾ? ಸೊ ಗ್ರೋತ್ ಆಗೋದು ಯಾವುದು? ಪ್ಲಾಂಟ್ ಗ್ರೋತ್ನ. ಕೆಲವರೆಲ್ಲ ಪ್ಲಾಂಟ್ನೆಲ್ಲ ಏನದು ಮನಿ ಪ್ಲಾಂಟ್ಸ್ನೆಲ್ಲ ಕೆಳಗಡೆ ಬಿಟ್ಬಿಟ್ಟಿರ್ತಾರೆ. ಸೊ ನೀವೆಲ್ಲ ಕೆಳಗಡೆ ಹೋಗ್ತಾ ಇರ್ತೀರ, ನಿಮಗೆ ಗ್ರೋತ್ ಬರಬೇಕಾ? ಗ್ರೋತ್ ಅಂತ ಹೇಳಿದ್ರೆ ಮೇಲೆ ಮೇಲೆ ಹೋಗುವಂಥದ್ದು.
ಮೇಲೋಗೋದು.
ಸೊ ಇದು ಇದೆಲ್ಲ ಮೇಲೆ ಎತ್ತಿ ಕಟ್ ಕಟ್ಟಿ ನೀವು ಅದನ್ನು ಬಿಡಿ, ಮೇಲೆ ಗ್ರೋತ್ ಕೊಡಿ ನಿಮಗೆ, ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಲೈಫಲ್ಲಿ ನಿಮಗೆ ಗ್ರೋತ್ ಬಂದ್ಬಿಡುತ್ತೆ.